ಸುಳ್ಳು ಆರೋಪಗಳನ್ನು ಮಾಡ್ತಾರೆ.
ಆದರೂ ಸರ್, ಈ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್.
ಎಲ್ಲಿ? ನಾನು ಹೈಕಮಾಂಡ್ನವ್ರು ಏನು ಹೇಳ್ತೀನಿ ಅಂತ ಹೇಳಿದ್ದೀನಿ, ಪುನಃ ಕೇಳಬೇಡಿ ಅಂತ ಹೇಳಿದ್ದೀನಿ ಈ ಪ್ರಶ್ನೆ. ನೀವು ಪುನಃ ಪುನಃ ಅದನ್ನೇ ಯಾಕೆ ಕೇಳ್ತೀರಿ?
ಇಲ್ಲ ಸರ್, ಮಾಧ್ಯಮಗಳಿಗೆ
ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಹಂಗೆ ಕೇಳಬೇಕು. ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ಗಳು ಅಂತ ಕೇಳಬೇಕು.
ಆದರೂ ನಿಮ್ಮ ನಾಯಕರ ಶ್ರಮಕ್ಕೆ ಫಲ ಸಿಗುತ್ತೆ ಹಂಗೆ ಹಂಗೆ ಅಂತ ಟ್ವೀಟ್ ಮಾಡೋದು, ಅಲ್ಲಿ ಅಲ್ಲಿ ಹೇಳ್ಕೊಳ್ಳೋದು ಮಾಡ್ತಾರೆ.
ಇಲ್ಲ, ನಿಮ್ಮ ಶಾಸಕರು ಸಂಸದರು ಕೆಲವರೆಲ್ಲ ಮಾತಾಡಿದ್ದು
ಕೆಲ ಹೈಕಮಾಂಡ್ ಅವ್ರು ಮಾಡಿದಾರಾ?
ಇಲ್ಲ ಸರ್, ಇಲ್ಲ.
ಹಾಂ, ಮತ್ತೆ ಬಿಡಿ ಮತ್ತೆ.
ಅಲ್ಲ, ನಿಮ್ಮ ಪುತ್ರ ಯತೀಂದ್ರ ಅವ್ರು ಹೇಳ್ತಾರೆ, ಇಲ್ಲ ತಂದೆಯವರು ಮುಂದುವರಿತಾರೆ
ಅದು ಹಳೆ ಕೇಸ್
ಎಲ್ಲ ಆಯ್ತಲ್ಲ,
ಅಂತೆಲ್ಲ.
ಬಿಡ್ರಿ, ಅದು ಯಾವಾಗ ಆಯ್ತು
ಆ
ಆ ಕತೆ
ಅದು.
ಕಡೆ ಡಿ ಕೆ ಸುರೇಶ್ ಅವರು
ಆ ಕತೆ ಆಯಿತು.
ಹದಿನೈದು ದಿನ ಆಗಿದ್ದು ಮತ್ತೆ ಕೇಳ್ತೀರಲ್ಲ.
ಕೊಟ್ಟ ಮಾತ್ನಂಗೆ ನಡ್ಕೊಳ್ರಿ ಅಂತ ಅವ್ರು ಅಂತಾರೆ.
ಏಯ್, ಅವಕ್ಕೆಲ್ಲ ಉತ್ತರ ಕೊಡಲ್ರಿ ನಾನು.
ಹದಿನೈದು ದಿನ ಏನೋ ಮತ್ತೆ ಹೇಳಿದ್ದೆ ಹೇಳ್ತಾರೆ, ಹೇಳ್ಬಾರ್ದು ಅಂತ ಅದು ಹೈಕಮಾಂಡ್ ಏನು ಹೇಳುತ್ತೆ ಅದು
ಹೈಕಮಾಂಡ್ನವರು ಏನು ಹೇಳ್ತಾರೆ ಅದು ಕೇಳೋದು ನಾನು.
ಶಿವಕು
ಹೇಳೋದು.
ಸರ್ ಅದೇ
ಅದು ಪತ್ತೆ ಅಂತ ನಾನು ಕೇಳಬೇಡಿ ಪ್ರಶ್ನೆನ.
ಶಿವರಾತ್ರಿ ನಂತರ ಆದ್ರೂ ಹೇಳ್ತಾರೆ ಸರ್
ಅದೇ ಸರ್, ಹೈಕಮಾಂಡ್ ಅವ್ರು ಯಾವಾಗ ಹೇಳ್ತಾರೆ?
ಏ, ಯಾರಿಗೂ ಕೇಳೋಕೆ
ಹೈಕಮಾಂಡ್.
ಅಲ್ಲ ಸರ್, ಹೈಕಮಾಂಡ್ ಅವ್ರು ಯಾವಾಗ ನಿಮಗೆ ಹೇಳ್ತಾರೆ? ಅದಕ್ಕೆ ಏನಾದ್ರು ದಿನಾಂಕ ನಿಗದಿ ಮಾಡಿದಾರ?
ಶಿವರಾತ್ರಿ ನಂತರ ಏನಾರ ಆಗ್ಬೋದಾ ಸರ್?
ಈಗ ಅಭಿವೃದ್ಧಿ ಬಗ್ಗೆ
ಆಂತರಿಕವಾಗಿ ಆದ್ರು ಸರ್, ಆಂತರಿಕವಾಗಿ.
ಅವ್ರು ಕರೆದಾಗ
ಕೇಳ್ರಿ.
ಸರ್, ಈಗ ಹೈಕಮಾಂಡ್ ಕೇಳಿ
ಹೋಗ್ತೀವಿ ಅಷ್ಟೇ.
ಇಲ್ಲ,
ಹಂಗಾದ್ರೆ,
ಸರ್, ಈಗ ಬೆಡ್ತಿ ಮತ್ತು ವರದಾ ನದಿ
ಹೈಕಮಾಂಡ್ನವರು
ಹೈಕಮಾಂಡ್ ಏನು ಕೇಳ್ತಾರೆ
ಜೋಡಣೆ ವಿಚಾರ ಸರ್,
ಹಾಂ,
ಅಂತ ನೀವು ಕೇಳೋದು.
ಬೆಡ್ತಿ ಮತ್ತು ವರದಾ ನದಿ ಜೋಡಣೆ ವಿಚಾರ ಸಾಕಷ್ಟು ವರ್ಷಗಳಿಂದ ಇರ್ತಕ್ಕಂಥದ್ದು ಸರ್. ಪ್ರಮುಖವಾಗಿ ಉತ್ತರ ಕನ್ನಡ ಜಿಲ್ಲೆಯ ಜನರು ವಿರೋಧ ಮಾಡ್ತಾ ಇದ್ದಾರೆ ಈ
ಯಾವುದು?
ವರ್ಧಾ ಬಿಡ್ತಿ.
ಬೆಡ್ತಿ ಮತ್ತು ವರದಾ ಮತ್ತು
ವರ್ಧಾ ಬೇಡ್ತಿ ನದಿ ಸರ್, ಅದನ್ನ ಈಗ ಆಲ್ರೆಡಿ ನಾವು ಡಿ ಪಿ ಆರ್ ಮಾಡಿ ಗೌರ್ಮೆಂಟ್ ಆಫ್ ಇಂಡಿಯಾ ಕಳಿಸ್ಬಿಟ್ಟಿವಲ್ಲ ನಾವು.
ಕಳಿಸ್ಕೊಟ್ಟಿದ್ದೀವಿ ಅಲ್ಲಿ.
ಈಗ ಅದು ಆದಾಗ ನೋಡೋಣ, ಅದು ಅವ್ರ ಕೆಲಸ ಅಲ್ವಾ ಇನ್ನು ಮುಂದಿಂದು.
ಅದು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಅವರು ಏನು ತೀರ್ಮಾನ ತಗೊಳ್ತಾರೆ ಅದು. ಈಗ ಗೌರ್ಮೆಂಟ್ ಆಫ್ ಇಂಡಿಯಾದವರು ಯಾವುದ್ರ ಮೇಲೂ ಕೂಡ ಏನು ನಿರ್ಣಯ ಮಾಡಲ್ಲ. ಹ್ಞೂ ಸೊ ಅದರಿಂದ ನಮಗೆ ಭರವಸೆನೂ ಕೂಡ ಇಲ್ಲ, ನಂಬಿಕೆನೂ ಕೂಡ ಇಲ್ಲ.
ಇಲ್ಲ, ಅದರಲ್ಲಿ ರಾಜಕಾರಣ ಸರ್.
ಸರ್, ನೀವು ಸರ್ ಸಾಮಾಜಿಕ ಶೈಕ್ಷಣಿಕ ವರದಿ ಸಮೀಕ್ಷೆ ಮಾಡಿಸಿದ್ರಲ್ಲ ಸರ್, ಅದ್ರ ಮುಂದಿನ ಪ್ರೋಗ್ರೆಸ್ ಏನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ.
ಮೊನ್ನೆ
ಈಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿಸಿದ್ರಿ ಕಳೆದ ಒಂದೆರಡು ತಿಂಗಳ ಹಿಂದೆ, ಅದು ಏನೇನಾಯ್ತು ಏನೋ ಅಪ್ಡೇಟ್ ಗೊತ್ತಾಗ್ಲಿಲ್ಲ ಸರ್.
ಹಾಂ,
ಮತ್ತೆ.
ಅವರು ಮೋಸ್ಟ್ಲಿ ಈ ತಿಂಗಳು ಅಥವಾ ಮುಂದಿನ ತಿಂಗಳೊಳಗಡೆ ವರದಿ ಕೊಡ್ತಾರೆ. ಅದ್ರ ಮೇಲೆ government will take decision.
Sir, not time.
Okay, thank you.